ನಮಸ್ಕಾರ, Shakthi Astra Newsಗೆ ಸ್ವಾಗತ.
ನಗರದ ಬಸವನಗುಡಿಯಲ್ಲಿನ Indian Institute of World Culture Wadia ಸಭಾಂಗಣದಲ್ಲಿ ನಾಗಮ್ಮ ಫೌಂಡೇಶನ್ ವತಿಯಿಂದ ಜಯಪ್ರಕಾಶ್ ನಾಗತಿಹಳ್ಳಿರವರ ಸಾರಥ್ಯದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿನ ಸಾಧಕರುಗಳಿಗೆ ಸಾಧನ ಪ್ರಕಾಶ ಪ್ರಶಸ್ತಿ ನೀಡಿ ಪುರಸ್ಕರಿಸಲಾಯಿತು.
ವೇದಿಕೆಯಲ್ಲಿ ನಮ್ಮೊಂದಿಗೆ ಡಾಕ್ಟರ್ ನಿರಂಜನ್ ವಾನಳ್ಳಿ ಅವರು, ಶ್ರೀ ಬಿ.ಆರ್. ಲಕ್ಷ್ಮಣರಾವ್ ಅವರು, ಡಾಕ್ಟರ್ ಡಿ.ಎಸ್. ವಿಶ್ವನಾಥ್ ಅವರು ಹಾಗೂ ಜಯಪ್ರಕಾಶ್ ನಾಗತಿಹಳ್ಳಿ ಅವರು.
ಶಿಕ್ಷಣ ಕ್ಷೇತ್ರದಲ್ಲಿನ ಗಣನೀಯ ಸೇವೆಯನ್ನು ಗುರುತಿಸಿ ಡಾಕ್ಟರ್ ಮಹಮ್ಮದ್ ಫಾರೂಕ್ ಪಾಷಾರವರಿಗೆ 2024ನೇ ಸಾಲಿನ ಪ್ರತಿಷ್ಠಿತ ಸಾಧನ ಪ್ರಕಾಶ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು.
ವೃತ್ತಿ ಸಲಹೆಗಾರರಾಗಿ ವಿವಿಧ ದೂರದರ್ಶನ ಚಾನೆಲ್ಗಳಲ್ಲಿ ಪ್ಯಾನಲಿಸ್ಟ್ ಆಗಿ ಕೂಡ ಭಾಗವಹಿಸಿದ್ದಾರೆ. ಡಾಕ್ಟರ್ ಮಹಮ್ಮದ್ ಫಾರೂಕ್ ಪಾಷಾ ಅವರಿಗೆ ಅಭಿನಂದನೆಗಳು ಸರ್. ಸಾಧನಾ ಪ್ರಕಾಶ ಪ್ರಶಸ್ತಿ 2024ರ ಸಾಲಿಗೆ ಇವರ ಹೆಸರು ಸೇರ್ತಾ ಇದೆ. ನಿಜಕ್ಕೂ ತಮ್ಮ ಈ ಒಂದು ಸಾಧನೆ ಬಹಳಷ್ಟು ಮಂದಿಗೆ ಸ್ಫೂರ್ತಿ ಅಂತ ಹೇಳ್ತಾ ಒಂದೆರಡು ಮಾತುಗಳನ್ನ ಆಡ್ಬೇಕು, ತಮ್ಮ ಅನುಭವಗಳನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೇಷ್ಟ್ರುಗಳು ತುಂಬಾ ಮಾತಾಡ್ತಾರೆ ಅಂತ ಹೇಳ್ತಾರೆ, ನಾನು ಜಾಸ್ತಿ ತಗೊಳ್ಳಲ್ಲ, 2 ನಿಮಿಷ ತಗೊಳ್ಳೋಂಥದ್ದು. ಇನ್ಫ್ಯಾಕ್ಟ್ ಎರಡು ಮೂರು ವಿಷಯ ಮಾತ್ರ ಹೇಳಕ್ ಬಯಸ್ತೀನಿ. ಮೊದಲನೇದಾಗಿ ನನಗೆ ತುಂಬಾ ಸಂತೋಷ ಇವತ್ತು, ಯಾಕೆಂದ್ರೆ ನಾನು ಕಳೆದ ಒಂದು 35 ವರ್ಷದಿಂದ ಬಸವನಗುಡಿನಲ್ಲೇ ಇರೋದು. National college, national high school, primary school, ಇವತ್ತು ಪ್ರಶಸ್ತಿನೂ ಬಸವನಗುಡಿನಲ್ಲೇ ಸಿಗ್ತಾ ಇದೆ. ಅದೊಂದು ನನಗೆ ತುಂಬಾ ಸಂತೋಷ ಆಗಿರೋದು. ಎರಡನೇದಾಗಿ HM student ಆಗಿ ಪ್ಲಸ್ ನಾನು ನಮ್ಮ ಸಹೋದರರು ಎಲ್ಲ ಇಲ್ಲೇ ಓದಿ ಇಲ್ಲೇ ನಾವು ಕೆಲಸಕ್ಕೆಲ್ಲ ಸೇರ್ಕೊಂಡು ಬಂದಾಗ ಒಂದು ಏನಪ್ಪಾ ನಾನ್ ಕಲ್ತ್ಕೊಂಡಿರೋದಂದ್ರೆ, ನಾವು ಸಮಾಜದಿಂದ ಏನ್ ತಗೊಂಡಿದೀವೋ ಅಟ್ಲೀಸ್ಟ್ ಅದಕ್ಕಿಂತ ಸ್ವಲ್ಪ ವಾಪಸ್ ಕೊಡುವಂಥದ್ದು. ಯಾವ್ದಾದ್ರು ನಿಮ್ಮ ವಿಷಯ ಇರ್ಬೋದು, ಯಾವ್ದಾದ್ರು ಒಂದು ರಂಗ ಇರ್ಬೋದು ಅದು. ಇನ್ನು ಮೂರನೇದೇನಪ್ಪಾ ಅಂದ್ರೆ, ನಾವು ಏನೇನು ಅಚೀವ್ಮೆಂಟ್ ಮಾಡ್ತಿದೀವೋ ಅದು ನಮಗಿರ್ಬೋದು, ಬಟ್ ನಾವು ಏನು ನಮ್ಮ ಮುಂದಿನ ಪೀಳಿಗೆಗೆ ಅಂದ್ರೆ ನಮ್ಮ ನೆಕ್ಸ್ಟ್ ಜನರೇಷನ್ ಕೊಟ್ಟೋಗ್ತೀವಿ ಅನ್ನೋದು ಒಂದೇ ಉಳ್ಕೊಳ್ಳುವಂಥದ್ದು. ಅದಕ್ಕೆ ದೊಡ್ಡ ಉದಾಹರಣೆ ನಾಗಮ್ಮ ಫೌಂಡೇಶನ್ ಅವರು. ಈಗ ನಾವೇನು, ನಾನು ಯೂಶಲಿ ನಮ್ಮ ಕಾಲೇಜುಗಳಲ್ಲಿ ತರಬೇತಿ ಕೇಂದ್ರಗಳಲ್ಲಿ ಒಂದೇ ಹೇಳೋದು, ನಾವು ವಿದ್ಯಾರ್ಥಿಗಳನ್ನ ಹೊರಗಡೆ ಕರ್ಕೊಂಡ್ ಬರ್ತೀವಿ, ಜವಾಬ್ದಾರಿಯುತ ನಾಗರಿಕರನ್ನ ಹೊರಗಡೆ ಕಳಿಸ್ಬೇಕು. ಈಗ ನಮಗ್ ಬೇಕಾಗಿರುವಂತದ್ದು ನಿಜವಾಗಿ ಹೇಳ್ಬೇಕು ಅಂದ್ರೆ, ಯಾವ ಕ್ಷೇತ್ರದಲ್ಲಿ ಏನಾದ್ರೂ ಅಚೀವ್ ಮಾಡಿ ಅದೆಲ್ಲ ಆಮೇಲೆ ನೀವು IAS officer ಆಗಿ, ಪೊಲಿಟಿಷಿಯನ್ ಆಗಿ ಅಥವಾ ಪ್ರೊಫೆಸರ್ ಆಗಿ ಒಳ್ಳೆ ನಾಗರಿಕರು ಬೇಕು. ಆ ನಾಗರಿಕರನ್ನ ನಾವು ತಯಾರು ಮಾಡಿಸುವಂತ ಜವಾಬ್ದಾರಿ ನನ್ನ ಮೇಲಿದೆ, ನಿಮ್ಮ ಮೇಲಿದೆ, ಎಲ್ಲರ ಮೇಲಿದೆ. ಈಗ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ನಾವು ಒಂದು ಶಾಂತಿಯುತವಾದ ವಾತಾವರಣ ಮಾಡ್ಕೊಂಡು ಎಲ್ಲರೂ ನಾವೀಗ ಒಂದು ಫಂಕ್ಷನ್ ಇದ್ರೆ ಯಾವ ರೀತಿ ಸೇರ್ತಾ ಇದೀವಿ, ಯಾವ ರೀತಿ ಮಾತಾಡ್ತಾ ಇದೀವಿ. ಈಗ ನನಗೆ ಈ ಪ್ರಶಸ್ತಿಗಿಂತ ಹೆಚ್ಚಾಗಿ ಇಷ್ಟು ಜನನ ಮೀಟ್ ಮಾಡಿ ಇಷ್ಟು ಜನರ ಒಂದು ಅನುಭವಗಳನ್ನ ತಿಳ್ಕೊಂಡಲ್ಲ ಅನ್ನೋದೇ ನನಗೆ ಜಾಸ್ತಿ ಸಂತೋಷ. ಮೇಡಮ್ ಇರ್ಬೋದು, ಬೇರೆ ಯಾರು ಇರ್ಬೋದು, ಬಟ್ ಇದಕ್ಕೆಲ್ಲ ಒಬ್ರು ಬೇಕೇ ಬೇಕಾಗ್ತಾರೆ, ಸೆಂಟರ್ ಆಫ್ ಫೋರ್ಸ್ ಅನ್ನೋ ತರ. ಆ ಕೆಲಸವನ್ನ ನಮ್ಮ JP sir ಮಾಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ ಆಗೋದು ಇಷ್ಟು ಜನರ ಸಂಪರ್ಕ ಇವ್ರಿಗೆ ಹೆಂಗ್ ಸಿಕ್ತಪ್ಪ ಅನ್ನೋದು, ಇಷ್ಟು ಕಷ್ಟ ಇದೆ. ಆಮೇಲೆ ಎರಡನೇದೇನಪ್ಪ ಅಂದ್ರೆ, ಜನರನ್ನ ಸೇರ್ಸೋದಿದೆಯಲ್ಲ ಕಷ್ಟ, ತುಂಬಾ ಕಷ್ಟ. ಒಳ್ಳೆ ಜನರುಗಳನ್ನ ಸೇರ್ಸೋದು ಇನ್ನೂ ಕಷ್ಟ.
ಅದು ಇಂಥ ಪ್ರೋಗ್ರಾಮ್ಗೆ.
ಅದು ಇಂಥ ಪ್ರೋಗ್ರಾಮ್. ಇಷ್ಟೊತ್ತು ನೀವೇ ಬಂದಿದ್ದೀರಾ, ಇಷ್ಟೊತ್ತು ನೀವೆಲ್ಲರೂ ಪ್ರೋತ್ಸಾಹ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ವಿಶೇಷವಾಗಿ ಸರ್ಗೆ ಅವ್ರ ತಂಡದವ್ರಿಗೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ. ತುಂಬಾ ಸಂತೋಷ, ಧನ್ಯವಾದ. Thank you.
Sir, ಇವತ್ತು ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ. ತಮಗೂ ಕೂಡ ಒಂದು ಸಾಧನ ಪ್ರಕಾಶನ ಪ್ರಶಸ್ತಿ ಬಂದಿದೆ. ಇದ್ರ ಮೂಲಕ ತಾವು ಸಮಾಜಕ್ಕೆ ಏನು ಹೇಳಕ್ ಬಯಸ್ತೀರಿ ಸರ್? ತಮ್ಮ ಪರಿಚಯದೊಂದಿಗೆ ಸ್ಟಾರ್ಟ್.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮೊಹಮ್ಮದ್ ಫಾರೂಕ್ ಪಾಷಾ ಅಂದ್ಬಿಟ್ಟು. ನಾನು ಸರ್ಕಾರಿ ಪ್ರಥಮ ದರ್ಜೆ ಕೆಂಗೇರು ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥನಾಗಿ, ಸಹ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಾಗಮ್ಮ ಫೌಂಡೇಶನ್ ವತಿಯಿಂದ ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿ ಏನು ಈ ಸಾಧನಾ ಪ್ರಶಸ್ತಿ ಸಮಾರಂಭ ಇದೆ, ಅಲ್ಲಿ ನಾನು ಸಹ ಒಬ್ಬ ಪುರಸ್ಕೃತನಾಗಿ ಪ್ರಶಸ್ತಿ ಪಡೆದಿದ್ದೀನಿ. ಒಂದು ಸಂತೋಷ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲಿ ಕೆಲವು ವ್ಯಕ್ತಿಗಳ ಕೆಲಸಗಳನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಒಂದು ಕೆಲಸ ನಾಗಮ್ಮ ಫೌಂಡೇಶನ್ ವತಿಯಿಂದ ಸ್ಪೆಷಲಿ JP sir ಅವರು, ಜಯಪ್ರಕಾಶ್ ನಾಗತಿಹಳ್ಳಿ ಸರ್ ಅವರು ಮಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಇದರ ಒಂದು ವಿಶೇಷತೆ ಏನಪ್ಪಾ ಅಂದ್ರೆ, ಈ ಪ್ರಶಸ್ತಿಗೆ ಕೇವಲ ಒಂದು ರಂಗದಿಂದಲ್ಲ, ಸಮಾಜದಲ್ಲಿ ಇರ್ತಕ್ಕಂಥ ಅನೇಕ ರಂಗಗಳಿಂದ ಜನಗಳನ್ನು ಆಯ್ಕೆ ಮಾಡಿ, ಸಮಾಜ ಸೇವಕರು ಇರ್ಬೋದು, ವೃತ್ತಿ ರಂಗಭೂಮಿ ಇರ್ಬೋದು, ಅಥವಾ ಬೇರೆ ಬೇರೆ ವೈದ್ಯರು ಇರ್ಬೋದು, ಬೇರೆ ಬೇರೆ ಕ್ಷೇತ್ರದಿಂದ ಹುಡುಕಿ ತಂದಿದ್ದಾರೆ. ಒಂದು ನಮಗೆ ಸಿಗ್ತಕ್ಕಂಥ ಒಂದು ಮೋಟಿವೇಶನ್ ಏನಪ್ಪಾ ಅಂದ್ರೆ, ನಾವು ಎಲ್ಲ ವ್ಯಕ್ತಿಗಳನ್ನ, ಅಂದ್ರೆ ಸಮಾಜದಲ್ಲಿ ಒಳ್ಳೆಯ ಕೆಲಸವನ್ನ ಮಾಡ್ತಿರ್ತಕ್ಕಂಥ ಎಲ್ಲ ವ್ಯಕ್ತಿಗಳ ಪರಿಚಯ ಆಯಿತು. ಅವರು ಕೊಟ್ಟ ಸಂದೇಶಗಳನ್ನು ಸಹ ನಾವು ಕೇಳಿದ್ವಿ. ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಹಿರಿಯರಾಗಿರ್ತಕ್ಕಂಥ, ಅಂದ್ರೆ ಮೊದಲು ಯಾರ್ಯಾರು ಪುರಸ್ಕೃತರಿದ್ರು ಅವರು ಸಹ ಬಂದಿದ್ದಾರೆ. ಅವರು ಕಿವಿ ಮಾತನ್ನ ಹೇಳಿದ್ದಾರೆ. ಒಂದು ಬಲಿಷ್ಠವಾದ ಸಮಾಜವನ್ನು ಕಟ್ಟೋದಕ್ಕೆ ಅಥವಾ ನಮ್ಮ ದೇಶವನ್ನ ಒಂದು ಒಳ್ಳೆಯ ರೀತಿ ತೆಗೆದುಕೊಂಡು ಹೋಗುವಂಥ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ನಾನು ವಿಶೇಷವಾಗಿ ಒಬ್ಬ ಪ್ರಾಧ್ಯಾಪಕನಾಗಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ನಾವು ಯಾವ ರೀತಿ ನಮ್ಮ ಸಮಾಜವನ್ನು ಕಟ್ಟಬೇಕು, ಯಾವ ರೀತಿ ಅವರಿಗೆ ನಾವು ಸದೃಢ ನಾಗರಿಕರನ್ನಾಗಿ ಮಾಡಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಒಂದು ಚಿಕ್ಕ ಸೇವೆಯನ್ನು ಗುರುತಿಸಿ ಇವತ್ತು ಅವರು ಏನು ಪ್ರಶಸ್ತಿ ಕೊಟ್ಟಿದ್ದಾರೆ, ನನಗಂತೂ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ, ಇನ್ನೂ ಚೆನ್ನಾಗಿ ಒಳ್ಳೆಯ ರೀತಿಯ ಕೆಲಸವನ್ನು ಮಾಡುವಂಥ ಪ್ರಯತ್ನ ನಾನಂತೂ ಖಂಡಿತವಾಗಿ ಮಾಡ್ತೇನೆ.
Thank you sir, ಧನ್ಯವಾದ.